ವಿದ್ಯೆ ಹೇಳ್ಕೊಡೋದಕ್ಕೆ ಆಗೋದಿಲ್ಲ. ಆ ವಿದ್ಯೆಯನ್ನ ಹೇಳ್ಕೊಡ್ಬೇಕಾದ್ರೆ ಶಿಕ್ಷಕರಿಂದ ಮಾತ್ರ ಸಾಧ್ಯ. ಅಂತ ವಿದ್ಯೆಯನ್ನ ಹೇಳ್ಕೊಂಡಿರ್ತಕ್ಕಂಥ ಶಿಕ್ಷಕರಿಗೆ ಇವತ್ತು ಇಲ್ಲಿ ಈ ಒಂದು ಗುರುವಂದನ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷ. ಇವತ್ತು ಏನು ಈ ಸಮಾಜದಲ್ಲಿ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕಾದ್ರೆ ಶಿಕ್ಷಣ ಅತಿ ಮುಖ್ಯ. ಅಂತ ಶಿಕ್ಷಣ ಕೊಟ್ಟಂತ ಗುರುಗಳನ್ನ ಸನ್ಮಾನಿಸೋದು ನಮ್ಮೆಲ್ಲರ ಕರ್ತವ್ಯ. ತಂದೆ ತಾಯಿಗಳಿಗೆ ಅವರ ಮಗು ಎಂದರೆ ಪ್ರೀತಿ, ಗುರುಗಳಿಗೆ ಶಿಷ್ಯರೆಂದರೆ ಪ್ರೀತಿ. ಇಂಥ ಶಿಕ್ಷಕರು ಇವತ್ತು ಎಷ್ಟೇ ನಾವು ಜೀವನದಲ್ಲಿ ಸಂಪಾದನೆ ಮಾಡಿದ್ರು, ಎಷ್ಟೇ ದುಡ್ಡಿದ್ರು, ಶಿಕ್ಷಣ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಸಮಾಜದಲ್ಲಿ ಬದುಕುವುದು ಬಹಳ ಕಷ್ಟ. ಅಂತಹ ಒಂದು ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ಗುರುಗಳಿಗೆ ನಾವು ಸನ್ಮಾನಿಸೋದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ಒಂದು ಕುಟುಂಬ ಆರ್ಥಿಕವಾಗಿ ಬೆಳಿಬೇಕಾದ್ರೆ, ಇವತ್ತೊಂದು ಗ್ರಾಮ ಆರ್ಥಿಕವಾಗಿ ಬೆಳಿಬೇಕಾದ್ರೆ, ಇವತ್ತು ದೇಶ ಪ್ರಪಂಚದಲ್ಲಿ ಪ್ರಪಂಚ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಶಿಕ್ಷಣ ಬಹಳ ಅತಿ ಅಮೂಲ್ಯವಾದದ್ದು. ಇವತ್ತು ನಮ್ಮ ಹಿಂದಿನ ಕಾಲದಲ್ಲಿ ಶಿಕ್ಷಕರಿರಲಿಲ್ಲ, ಗುರುಕುಲಗಳಿದ್ದವು. ಆ ಗುರುಗಳ ಹತ್ರ ಆಶ ಆಶ್ರಮಗಳಿಗೆ ಹೋಗಿ ವಿದ್ಯೆಯನ್ನ ಕಲಿಬೇಕಾಗಿತ್ತು. ಆದರೆ ತದನಂತರ ಏನು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಮುಂದುವರೆದು ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಸರ್ಕಾರಗಳು ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು, ಅದರಲ್ಲೂ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಸರ್ಕಾರಗಳು ಕೊಡ್ತಾ ಇದೆ.
ಇವತ್ತು ನಾವು ಆರ್ಥಿಕವಾಗಿ ಮುಂದೆ ಬರಬೇಕು, ರಾಜಕೀಯವಾಗಿ ಸಾಮಾಜಿಕವಾಗಿ ಮುಂದೆ ಬರಬೇಕಂದ್ರೆ ಶಿಕ್ಷಣ ಅತ್ಯವಶ್ಯಕ. ಇವತ್ತು ತಾವೆಲ್ಲ ಏನಿವತ್ತು ಸಮಾಜದ ಮುಖ್ಯವಾಹಿನಿಗೆ ಇವತ್ತು ವಿಶೇಷವಾಗಿ ಹೆಣ್ಣುಮಕ್ಕಳು ಸಮಾಜದ ಮುಖ್ಯವಾಹಿನಿ ಬರಬೇಕಾದ್ರೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಅವರ ತಂದೆ ತಾಯಂದಿರು ಏನಿವತ್ತು ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡಲಿಕ್ಕೆ ಹೆಚ್ಚಿನ ಒಂದು ಶ್ರಮ ವಹಿಸಿ ತಮ್ಮ ಜೀವನವನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಮುಡುಪಾಗಿರ್ತಕ್ಕಂಥ ಒಂದು ಸನ್ನಿವೇಶಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ವಿದ್ಯೆ ಏನು ಗುರುಗಳು ಬೋಧನೆ ಮಾಡಿರ್ತಾರೆ, ಆ ವಿದ್ಯೆಯಿಂದ ಇವತ್ತು ಸಮಾಜದಲ್ಲಿ ಓದಿರ್ತಕ್ಕಂಥವರು ಇವತ್ತು ಅನೇಕ ಜನ I A S ಆಫೀಸರ್ಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ಲಾಯರ್ಗಳಾಗಿದ್ದಾರೆ, ಅನೇಕ ಒಳ್ಳೆ ಒಳ್ಳೆ ಒಂದು ಹುದ್ದೆಗಳಲ್ಲಿ ಇವತ್ತು ಅವ್ರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಅವೆಲ್ಲ ಮಾಡಲಿಕ್ಕೆ ಕಾರಣಕರ್ತರು ಯಾರು? ಗುರುಗಳು. ಅವರ ಶಿಕ್ಷಣದಿಂದ ಇವತ್ತು ನಾವೆಲ್ಲ ಮೇಲಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಯಿತು. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಇನ್ನೊಂದಿದೆ. ಇವತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇರ್ತಾರೆ. ಅದು ತಾಲೂಕು ಆಫೀಸ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಏನು ಬೇರೆ ಬೇರೆ ಇಲಾಖೆಗಳಾಗಿರ್ಬೋದು. ಇವತ್ತು ಆ ಇಲಾಖೆಗಳಲ್ಲಿ ಕೆಲಸ ಆಗ್ಬೇಕಂದ್ರೆ ದುಡ್ಡು ಕೊಡದೆ ಯಾವುದೇ ಕೆಲಸಗಳಾಗೋದಿಲ್ಲ. ಭ್ರಷ್ಟಾಚಾರ ತಾಂಡವಾಡ್ತಾ ಇರುತ್ತೆ. ಇದು ದೇಶದಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರ, ನಮ್ಮ ತಾಲೂಕಿಗೆ ಅಲ್ಲ. ಇವತ್ತು ಏನು ಅಪೇಕ್ಷೆ ಇಲ್ಲದೆ ಶಿಕ್ಷಕರು ಇವತ್ತು ಬರೀ ಸಂಬಳ ತಗೊಂಡು ಇವತ್ತು ಪ್ರಾಮಾಣಿಕವಾಗಿ ನಮ್ಮ ದೇಶವನ್ನ ರಕ್ಷಣೆ ಮಾಡಿ ಈ ದೇಶವನ್ನ ನಮಗೆ ರಾತ್ರಿ ಹಗಲು ಅವರ ಗಡಿ ಭಾಗದಲ್ಲಿ ಏನು ಇದ್ದು ನಮ್ಮ ದೇಶದ ರಕ್ಷಣೆಯನ್ನು ಮಾಡ್ತಾರೆ. ಮತ್ತು ಅದೇ ರೀತಿ ರೈತರು ಇವತ್ತು ಈ ದೇಶದ ಬೆನ್ನೆಲುಬು. ರೈತರು ಇಲ್ಲದೆ ಇದ್ರು ಕೂಡ ಇವತ್ತು ಆಹಾರ ಕೊರತೆ ಆಗ್ತದೆ, ನಾವು ಜೀವನ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವೆರಡೂ ಬೆನ್ನೆಲುಬು. ನನ್ನ ಲೆಕ್ಕ ಪ್ರಕಾರ ಶಿಕ್ಷಕರ ಕ್ಷೇತ್ರ ಕೂಡ ಈ ದೇಶಕ್ಕೆ ಒಂದು ಬೆನ್ನೆಲುಬು. ಕಾರಣ, ಶಿಕ್ಷಣ ಇಲ್ಲದೆ ಇದ್ರೆ ನಾವು ಬೇರೆ ದೇಶಗಳಿಗೆ ಸರಿಸಾಟಿ ಆಗೋಕೆ ಸಾಧ್ಯ ಇಲ್ಲ. ಅದು ಸಹ ಶಿಕ್ಷಣ ಕ್ಷೇತ್ರ ಕೂಡ ಇವತ್ತು ಈ ದೇಶದ ಬೆನ್ನೆಲುಬು ಅಂತ ಹೇಳಿದ್ರೆ ತಪ್ಪಾಗಲಾರದಂತಕ್ಕಂಥ ಭಾವನೆ ನನ್ನದು. ಇವತ್ತು ಶಿಕ್ಷಣ ಕ್ಷೇತ್ರದಿಂದ ಅನೇಕ ಅನುಕೂಲಗಳು ಈ ದೇಶದಲ್ಲಿ ಆಗ್ತಾ ಇದೆ. ಇವತ್ತು ಉದಾಹರಣೆಗೆ ಶಿಕ್ಷಕರನ್ನ ಒಂದು ಶಿಲ್ಪಿಗಳಿಗೆ ಹೋಲಿಸಬಹುದು ನಾವು. ಒಂದು ಶಿಲ್ಪಿ ಏನ್ ಮಾಡ್ತಾರೆ, ಒಂದು ಕಲ್ಲನ್ನ ಕೆತ್ತಿ ವಿಗ್ರಹ ಮಾಡಿ ಅದನ್ನ ದೇವಸ್ಥಾನದಲ್ಲಿಟ್ಟು ದೇವರನ್ನ ಸೃಷ್ಟಿ ಮಾಡ್ತಾರೆ. ಅದೇ ರೀತಿ ಶಿಕ್ಷಕರು ಏನೂ ಗೊತ್ತಿಲ್ದ ಗೊತ್ತೇ ಇಲ್ದಿರ್ತಕ್ಕಂಥ ಮಗುಗೆ ಶಿಕ್ಷಣವನ್ನ ನೀಡಿ ಈ ಸಮಾಜದಲ್ಲಿ ಅವರಿಗೆ ಉನ್ನತ ಸ್ಥಾನಗಳನ್ನು ಲಭಿಸಲಿಕ್ಕೆ ಕಾರಣಕರ್ತರಾಗ್ತಾರೆ, ಈ ದೇಶಕ್ಕೆ ಅವರನ್ನು ಅರ್ಪಿಸ್ತಾರೆ. ಆ ಒಂದು ಶಿಕ್ಷಣದಿಂದ ಇವತ್ತು ಎಲ್ಲ ರಂಗದಲ್ಲೂ ಸಹ ಅಭಿವೃದ್ಧಿ ಆಗ್ಲಿಕ್ಕೆ ಕಾರಣ ಆಗಿದೆ. ಆದ್ರಿಂದ ಏನು ಇವತ್ತು ನಮ್ಮ ಎರಡು ಸಾವಿರದ ಐದು ಆರನೇ ಸಾಲಿನ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಶಿಕ್ಷಕರಿಗೆ ಒಂದು ಗೌರವವನ್ನು ಕೊಟ್ಟು ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಸಮಾಜದಲ್ಲಿ ಏನ್ ನಡೀತಾ ಇದೆ, ತಂದೆ ತಾಯಿ ಅಂದ್ರೆ ಗೌರವ ಇಲ್ಲ, ದೊಡ್ಡವರಂದ್ರೆ ಗೌರವ ಇಲ್ಲ, ಸಮಾಜದಲ್ಲಿ ಗೌರವ ಅಂತಕ್ಕಂಥದ್ದು ಕ್ಷೀಣಿಸ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮದಲ್ಲಿ ಹಳೆ ವಿದ್ಯಾರ್ಥಿಗಳು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮೆಲ್ಲ ಶಿಕ್ಷಕರಿಗೆ ಗುರುವಂದನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬಾ ಸಂತೋಷಕರವಾದ ಸಂಗತಿ. ಮುಂದಿನ ದಿನಗಳಲ್ಲಿ ಇಂತಹ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸಮಾಜಕ್ಕೆ ಒಂದು ಸಂದೇಶವನ್ನ ಕಳಿಸ್ತಕ್ಕಂಥ ಒಂದು ಮತ್ತು ಸಮಾಜದಲ್ಲಿ ಒಂದು ಬದಲಾವಣೆಗಳಾಗ್ತಕ್ಕಂಥ ಇಂತಹ ಒಂದು ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ಮಾಡಲಿಕ್ಕೆ ಏನು ಯುವಕರು ಮತ್ತು ಹಳೆ ವಿದ್ಯಾರ್ಥಿಗಳು ಬಂದು ತಾವು ಓದಿರ್ತಕ್ಕಂಥ ಶಾಲೆ ಏನಾಗ್ತಾ ಇದೆ, ಅದಕ್ಕೆ ಏನ್ ಸವಲತ್ತು ಕೊಡಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಶಾಲೆಯಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ಮಾಡಬೇಕು, ಅದನ್ನು ಮಾಡ್ಬೇಕಾದ್ರೆ ನಾವು ಏನ್ ಮಾಡ್ಬೇಕಂತ ತಾವು ಸಹ ಆಗಾಗ ಬಂದು ಶಾಲೆಯನ್ನ ವೀಕ್ಷಣೆ ಮಾಡಿ ಈ ಶಾಲೆಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ನಾವು ಕೊಟ್ಟು ಮುಂದಿನ ನಮ್ಮ ಪೀಳಿಗೆಗೆ ಹೆಚ್ಚಿನ ಒಂದು ಅನುಕೂಲಗಳನ್ನ ಮಾಡ್ಕೋಬೇಕು, ಮಾಡಿಸ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನು ತಮ್ಮಲ್ಲಿ ಮಾಡ್ತಾ ಎರಡು ಮಾತನ್ನು ಆಡಲು.